ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಶಾಂತಿ ನೆಮ್ಮದಿಯನ್ನು ಹೊಂದಲು ವ್ರತಾಚರಣೆಗಳಿಂದಲೇ ಸಾಧ್ಯ. ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸುವುದರ ಜೊತೆಗೆ ಬದುಕನ್ನು ಸನ್ಮಾರ್ಗದೆಡೆಗೆ ಕೊಂಡೊಯ್ಯುವ ಹಾಗೂ ಮುಂದಿನ ಪೀಳಿಗೆಗೆ ಕಟ್ಟಿಕೊಡುವ ವ್ರತವನ್ನು ನಾವಿಂದು ಕೈಗೊಳ್ಳದಿದ್ದರೆ ನಮ್ಮ ಶ್ರೇಷ್ಠ ಪರಂಪರೆಯು ತನ್ನಿಂದ ತಾನೇ ನಾಶವಾಗುತ್ತದೆ. ಆರೋಗ್ಯ ವೃದ್ಧಿ, ಮನಸ್ಸಿನ ನಿಯಂತ್ರಣಕ್ಕೆ ಈ ವ್ರತಾಚರಣೆಯನ್ನು ನಾವು ಮಾಡಬೇಕಾಗುತ್ತದೆ. ಬಾಲ್ಯದಿಂದಲೇ ಪುರಾಣ ಕಥೆಗಳನ್ನು ಕೇಳ್ತಾ ಬೆಳೆದಿದ್ದೀವಿ ನಾವು. ಅದರಲ್ಲಿ ನಾವು ವ್ರತ, ಅವುಗಳ ಸಂಕಲ್ಪ, ಹಿನ್ನೆಲೆಗಳ ಬಗ್ಗೆ ಸಾಕಷ್ಟು ಬಾರಿ ಕೇಳಿದ್ದೀವಿ ಅಲ್ವಾ. ವ್ರತವನ್ನು ಆಚರಿಸಿ ಸಂತಾನ ಪಡೆಯುವುದು, ವರಗಳನ್ನು ಪಡೆಯುವುದು, ದೇವರನ್ನು ಸಂಪ್ರೀತಿಗೊಳಿಸಿ ಇಷ್ಟಾರ್ಥ ಸಿದ್ಧಿಸಿಕೊಳ್ಳುವುದು, ಹೀಗೆ ನಾನಾ ಕಾರಣಗಳಿಗೆ ವ್ರತಾಚರಣೆಯನ್ನು ಪಾಲಿಸುತ್ತಾರೆ. ಪುರಾಣ ಕಥೆಗಳಲ್ಲಿ ಮಾತ್ರವಲ್ಲ, ಲೌಕಿಕ ಬದುಕಿನಲ್ಲೂ ವ್ರತಾಚರಣೆಗಳಿಗೆ ಹೆಚ್ಚಿನ ಮಹತ್ವವಿದೆ. ಸನಾತನ ಧರ್ಮದಲ್ಲಿ ವ್ರತ ಎಂದರೆ ಒಂದು ಆಚರಣೆ. ಅದು ದೃಢ ಚಿತ್ತದಿಂದ ಮಾಡಿದ ಸಂಕಲ್ಪವನ್ನು ಈಡೇರಿಸಲು ಅಥವಾ ಸಾಧಿಸಲು ಕೈಗೊಳ್ಳುವ ಕ್ರಿಯೆ. ಮನುಷ್ಯನ ಬದುಕನ್ನು ನಾಲ್ಕು ಆಶ್ರಮಗಳನ್ನಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಬ್ರಹ್ಮಚರ್ಯ, ಎರಡನೇದು ಗೃಹಸ್ಥ, ಮೂರನೇದು ವಾನಪ್ರಸ್ಥ ಮತ್ತು ಸನ್ಯಾಸ. ಪ್ರತಿಯೊಂದು ಆಶ್ರಮಕ್ಕೂ ಅದರದ್ದೇ ಆದ ರೀತಿ, ನೀತಿ ಹಾಗೂ ಜೀವನ ಕ್ರಮಗಳಿವೆ. ಇಲ್ಲಿ ಬ್ರಹ್ಮಚರ್ಯ ಮತ್ತು ಸನ್ಯಾಸಾಶ್ರಮ ಆಯ್ದುಕೊಳ್ಳುವವರು ವ್ರತಾಚರಣೆಯ ರೀತಿಯಲ್ಲಿಯೇ ಬದುಕನ್ನು ಸಾಗಿಸುತ್ತಾರೆ. ಬ್ರಹ್ಮಚರ್ಯ ಪಾಲಿಸುವವರು ಕಠಿಣ ವ್ರತಗಳನ್ನು ಆಚರಿಸುತ್ತಾರೆ. ತಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಹತೋಟಿಯಲ್ಲಿ ಇಟ್ಕೊಳ್ತಾರೆ. ಪಂಚೇಂದ್ರಿಯಗಳನ್ನು ನಿಯಂತ್ರಿಸಿಕೊಂಡು ಕಲಿಕೆ, ಧರ್ಮ, ಸಾಧನ ಮಾರ್ಗದಲ್ಲಿ ಮುಂದುವರಿಯುತ್ತಾರೆ. ಈ ಸನ್ಯಾಸಾಶ್ರಮದಲ್ಲಿ ಇರುವವರು ಲೌಕಿಕ ಜೀವನದ ಬಂಧವನ್ನು ಕಳೆದುಕೊಂಡು ತ್ಯಾಗ ಮೋಕ್ಷದೆಡೆಗೆ ಮುನ್ನಡೆಯುತ್ತಾರೆ. ಇನ್ನು ಗೃಹಸ್ಥಾಶ್ರಮದಲ್ಲಿ ಒಂದು ವ್ರತದಂತೆ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ, ಮಡದಿ ಮಕ್ಕಳನ್ನು ಪಾಲಿಸುತ್ತಾ ಧರ್ಮ ಮಾರ್ಗದಲ್ಲಿ ನಡೆದು ಬದುಕನ್ನು ಸಾರ್ಥಕ ಮಾಡಿಕೊಳ್ಳುವುದಾಗಿದೆ. ವ್ರತದಲ್ಲಿ ಮುಖ್ಯವಾಗಿರುವುದು ಪಂಚೇಂದ್ರಿಯಗಳ ಹತೋಟಿ. ಮನಸ್ಸಿನ ನಿಯಂತ್ರಣಕ್ಕಾಗಿ ವ್ರತಗಳನ್ನು ಆಚರಣೆ ಮಾಡ್ತೀವಿ. ಭಕ್ತಿಯ ಅಲೌಕಿಕ ವಿಚಾರವಾಗಿ ಮಾತ್ರವಲ್ಲದೆ ಆರೋಗ್ಯ ವೃದ್ಧಿ ಹಾಗೂ ಸನ್ಮಾರ್ಗದಲ್ಲಿ ನಡೆಯುವುದೇ ವ್ರತದ ಮಹತ್ತರ ಉದ್ದೇಶವಾಗಿದೆ. ಈಗ ಫಾರ್ ಎಕ್ಸಾಂಪಲ್ ಈಗ ನೋಡಿ, ನಾವು ಸಂಯಮವನ್ನು ಅತಿ ಹೆಚ್ಚು ಅತಿ ಹೆಚ್ಚು ಮುಖ್ಯ ನಮಗೆ ಸಂಯಮ. ಸಂಯಮವೆಂದರೆ ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು. ಮತ್ತು ಫಾರ್ ಎಕ್ಸಾಂಪಲ್ ಈಗ ಸಿಟ್ಟು ಬಂದಾಗ ಕೋಪ ನಿಯಂತ್ರಿಸುವುದು, ಸಮಾಧಾನದಿಂದ ಇರುವುದು, ಖುಷಿಯಾದಾಗ ಜಾಸ್ತಿ ಉದ್ವೇಗಕ್ಕೊಳಗಾಗದೇ ಸಮಾಧಾನದ ರೀತಿಯಲ್ಲಿ ಇರುವುದು. ಇಂದಿನ ದಿನಗಳಲ್ಲಿ ಸಂಯಮ ಒಂದು ಅತಿ ಮುಖ್ಯವಾಗಿದೆ. ಎಕ್ಸಾಂಪಲ್ ಈಗ ಏನು ಬಾಯಿ ಚಪಲದ ಬಗ್ಗೆ ಸಂಯಮ ಇಲ್ಲದಿದ್ದರೆ ಬೇಕು ಬೇಕಾದನ್ನೆಲ್ಲ ತಿಂದು ಅನಾರೋಗ್ಯಕ್ಕೆ ಒಳಗಾಗಬಹುದು. ಕುತೂಹಲ, ಅಥವಾ ಗೆಳೆಯರ ಒತ್ತಾಯದಿಂದ ಬೀಡಿ ಸಿಗರೇಟ್ ಸೇದಿದಾಗ ಮುಂದೆ ಅದೇ ಚಟವಾಗಬಹುದು. ಪಂಚೇಂದ್ರಿಯಗಳನ್ನು ನಿಯಂತ್ರಿಸಿಕೊಳ್ಳದೇ ಇದ್ದಾಗ ಅಪಾಯವು ಒಂದಲ್ಲ ಒಂದು ರೀತಿಯಲ್ಲಿ ಎದುರಾಗಬಹುದು. ಬದುಕಿನ ಲಯ ತಪ್ಪಲು ಕಾರಣವಾಗುವಂತಹ ಇಂತಹ ಎಷ್ಟೋ ವಿಷಯಗಳನ್ನು ನಿಯಂತ್ರಿಸಿಕೊಳ್ಳಲು ಸಂಯಮ ಅವಶ್ಯಕವಾಗಿರುತ್ತೆ. ಇದು ಒಂದು ರೀತಿಯ ವ್ರತಾಚರಣೆನೇ ಆಗಿರುತ್ತೆ ಅಲ್ವಾ? ಶಾಂತಿ ನೆಮ್ಮದಿಯನ್ನು ಹೊಂದಲು ಸಹಕಾರಿಯಾಗಿದೆ. ಇಂದಿನ ಕಾಲದಲ್ಲಿ ವ್ರತಾಚರಣೆ ಬಹಳ ದೀರ್ಘವಾಗಿ ನಡೀತಾ ಇತ್ತು. ಹಿರಿಯರು ಅನೇಕರು ಸಂಕಲ್ಪಿಸಿದ ವ್ರತವನ್ನು ತಿಂಗಳ ಪರ್ಯಂತ ಮುಂದುವರಿಸ್ತಾ ಇದ್ರು. ಮುಂದೆ ಅದು ಅವರ ಬದುಕನ್ನುದ್ದಕ್ಕೂ ಹಾಸುಹೊಕ್ಕಾಗಿರ್ತಿತ್ತು. ಅದಕ್ಕಾಗಿ ಯಾವುದಾದರೂ ಕೆಲಸವಿರಲಿ, ಅಭ್ಯಾಸವಿರಲಿ, ಅದರ ಇಪ್ಪತ್ತೊಂದು ದಿನಗಳವರೆಗೆ ನಿರಂತರವಾಗಿ ಮಾಡಿದರೆ ಅದು ಮುಂದೆ ರೂಢಿಯಾಗುತ್ತದೆ ಎಂದು ಮಾತಿದೆ. ಈಗ ವಿದ್ಯಾರ್ಥಿಗಳಿಗೆ ಇಪ್ಪತ್ತೊಂದು ದಿನಗಳ ಕಾಲ ಐದು ಗಂಟೆಗೆ ಏಳುವ ಅಭ್ಯಾಸ ಮಾಡಿದರೆ ಮುಂದೆ ಜೀವನದುದ್ದಕ್ಕೂ ಅದು ಯಾವುದೇ ಅಲಾರಾಮ್ ಇಲ್ಲದೇ ಅವರು ತನ್ನಷ್ಟಕ್ಕೆ ತಾನೇ ಏಳುವ ರೂಢಿಯಾಗುತ್ತದೆ. ಮುಂದೆ ಜೀವನದುದ್ದಕ್ಕೂ ಅದು ಅದನ್ನು ಪಾಲಿಸುವ ಕ್ಷಮತೆ ಆತನಲ್ಲಿ ಇರುತ್ತದೆ. ಹಿಂದೆ ಅಲಾರಾಮ್ಗಳೇ ಇಲ್ಲದ ಕಾಲದಲ್ಲಿ ಮುಂಜಾನೆ ಬೇಗನೆ ಏಳುವ ಅಭ್ಯಾಸವು ಜೀವನ ಕ್ರಮವೇ ಆಗಿತ್ತು. ಕಾಲ ಬದಲಾದಂತೆಲ್ಲ ನಮ್ಮ ಸ್ವಭಾವ, ಜೀವನ ಕ್ರಮವು ನಿಧಾನವಾಗಿ ಬದಲಾಗತೊಡಗಿತು. ಎಲ್ಲವೂ ಕ್ಷಣಾರ್ಧದಲ್ಲಿ ಆಗಬೇಕು, ಕಾಯುವ ತಾಳ್ಮೆ ಇಲ್ಲ, ಕಷ್ಟಪಡುವ ಮನಸ್ಸು ಕಡಿಮೆಯಾಗತೊಡಗಿತು. ಆತುರ, ಒತ್ತಡ, ಉದ್ವೇಗಗಳ ನಡುವೆ ಬದುಕು ಸಿಲುಕಿದೆ. ಇದರ ಪರಿಣಾಮವಾಗಿ ನಿತ್ಯ ಜೀವನದ ಕ್ರಮವೇ ಸಾಕಷ್ಟು ಬದಲಾಗಿ ಹೋಗಿದೆ. ಊಟ, ತಿಂಡಿ, ನಿದ್ದೆ, ಕೆಲಸಗಳ ಸಮಯ ಎಲ್ಲ ಏರುಪೇರಾಗಿದೆ ಅಲ್ವಾ? ಹಿಂದೆ ನಾಲ್ಕೈದು ದಿನ ನಡೆಯುತ್ತಿದ್ದ ಮದುವೆ ಒಂದೇ ದಿನದಲ್ಲಿ ನಡೀತಾ ಇದೆ. ಮದುವೆಗೆ ಒಂದು ವಾರ ಮೊದಲೇ ಬರ್ತಿದ್ದ ನೆಂಟರಿಷ್ಟರು ಈಗ ದಾರ ಮುಹೂರ್ತದ ಸಮಯಕ್ಕೆ ಬರುವಂತಾಗಿದೆ. ಮನೆಯವರು, ಕುಟುಂಬದವರೇ ಚಪ್ಪರ ಹಾಕಿ ಎಲ್ಲರನ್ನ ಕುಳ್ಳಿರಿಸಿ ಊಟ ಬಡಿಸ್ತಾ ಇದ್ರು. ಆದರೆ ಈಗ ಶಾಮಿಯಾನ ಹಾಕಿಸಿ ಕ್ಯಾಟರಿಂಗ್ ವ್ಯವಸ್ಥೆ ಮಾಡಲಾಗುತ್ತದೆ. ಕಾರ್ಯಕ್ರಮ ಆಯೋಜನೆಯ ರೂಪುರೇಷೆಗಳು ಸಾಕಷ್ಟು ಬದಲಾಗಿದೆ. ನಮ್ಮ ಧಾರ್ಮಿಕ ಆಚರಣೆಗಳು ಇದರಿಂದ ಹೊರತಾಗಿಲ್ಲ. ಹಬ್ಬ ಹರಿದಿನಗಳಿಗೂ ಆಧುನಿಕತೆಯ ಸೋಗು ಅಂಟಿದೆ. ಭಕ್ತಿ ಶ್ರದ್ಧೆಗಳೇ ವ್ರತವಾಗಿದ್ದ ಕಾಲ ಕಳೆದು ಆಡಂಬರ, ವೈಭೋಗ ಹೆಚ್ಚು ಎದ್ದು ಕಾಣುತ್ತಾ ಇದೆ. ಎಲ್ಲವೂ ಧಾರ್ಮಿಕ ವಿಧಿವಿಧಾನ, ಪರಂಪರೆ, ಸಂಪ್ರದಾಯಗಳನ್ನೆಲ್ಲ ತನ್ನ ಮೂಲ ಸ್ವರೂಪವನ್ನು ಕಳೆದುಕೊಳ್ಳದಂತೆ ಆಚರಣೆಯಾಗಬೇಕಾದ ಅಗತ್ಯವಿದೆ. ಹಾಗಾಗಿ ಅವುಗಳ ಹಿನ್ನೆಲೆಯನ್ನು ಅರಿತುಕೊಂಡು ಆಚರಿಸುವ ನಿಟ್ಟಿನಲ್ಲಿ ನಾವೆಲ್ಲ ಸಂಕಲ್ಪಿಸಿ ವ್ರತವನ್ನು ಆಚರಣೆ ಮಾಡಬೇಕಾದ ಅಗತ್ಯ ಮತ್ತು ಅನಿವಾರ್ಯತೆ ತುಂಬಾ ಇದೆ. ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸುವುದರ ಜೊತೆಗೆ ನಮ್ಮ ಬದುಕನ್ನು ಸನ್ಮಾರ್ಗದೆಡೆಗೆ ಕೊಂಡೊಯ್ಯುವ ಹಾಗೂ ಮುಂದಿನ ಪೀಳಿಗೆಗೆ ಕಟ್ಟಿಕೊಡುವ ವ್ರತವನ್ನು ನಾವಿಂದು ಕೈಗೊಳ್ಳದಿದ್ದರೆ ನಮ್ಮ ಶ್ರೇಷ್ಠ ಪರಂಪರೆಯು ತನ್ನಿಂದ ತಾನೇ ನಾಶಗೊಳ್ಳುವ ಸಾಧ್ಯತೆ ಹೆಚ್ಚು. ಹಾಗಾಗಿ ವ್ರತಗಳು ಕೇವಲ ಧಾರ್ಮಿಕತೆಗೆ ಮಾತ್ರ ಸೀಮಿತವಲ್ಲ, ಸುಂದರ ಜೀವನಕ್ಕೆ ಅವು ಮಾರ್ಗದರ್ಶಕ. ನಮ್ಮನ್ನು ನಾವು ಅರಿತುಕೊಳ್ಳಲು, ಮನಸ್ಸನ್ನು ನಿಗ್ರಹಿಸಿಕೊಂಡು ಬಾಳಲು, ಶಾಂತಿ ನೆಮ್ಮದಿಯನ್ನು ಹೊಂದಲು ವ್ರತಾಚರಣೆಗಳಿಂದಲೇ ಸಾಧ್ಯ.
ಬದುಕಿನಲ್ಲಿ ದುರ್ಗುಣಗಳು ಯಾವ ಕಷ್ಟವೂ ಇಲ್ಲದೆ ಅಭ್ಯಾಸವಾಗಿ ಬದುಕನ್ನು ಆವರಿಸಿಕೊಳ್ಳುತ್ತವೆ, ಮುಂದೆ ಅವನತಿಗೆ ತಳ್ಳುತ್ತದೆ. ಮದ್ಯವ್ಯಸನಿಯು ಒಂದೆರಡು ಸಲ ಕುಡಿದರೆ ಮತ್ತೆ ಬೇಕು ಬೇಕು ಎನಿಸುವಷ್ಟು ಅದು ಚಟವಾಗಿ ಬಿಡುತ್ತದೆ ಅಲ್ವಾ? ಇದಕ್ಕೆ ಆತ ಏನೇನು ಕಷ್ಟಪಡಬೇಕಾಗಿಲ್ಲ. ಕುಡುಕ ಸ್ನೇಹಿತರೊಂದಿಗೆ ಒಂದೆರಡು ಸಲ ಶರಾಬಿನ ಅಂಗಡಿಗೆ ಹೋಗಿ ಬಂದರೆ ಸಾಕು, ಅವನು ಕುಡುಕನಾಗ್ತಾನೆ. ಹಾಗೆ ಯಾವುದೇ ರೀತಿಯ ಒಳ್ಳೆಯ ಸಂಗತಿಗಳು ಕೂಡಲೇ ಅಭ್ಯಾಸವಾಗುವುದಿಲ್ಲ. ಮೊಬೈಲ್ ಹಿಡಿದು ಕುಳಿತರೆ ಸಮಯ ಸಾಗೋದೇ ಗೊತ್ತಾಗಲ್ಲ. ಅದೇ ಪುಸ್ತಕ ಹಿಡಿದು ಓದಲು ಶುರು ಮಾಡಿದರೆ ಕೂತಲ್ಲಿಯೇ ಆಕಳಿಕೆ ನಿದ್ದೆ ಬರುತ್ತೆ. ಹೀಗೆ ಹಲವಾರು ಸಂಗತಿಗಳು ಬದುಕಿನಲ್ಲಿವೆ. ದುರ್ಗುಣಗಳನ್ನು ದೂರ ಮಾಡಲು ಬಹಳ ಕಷ್ಟ. ಅದಕ್ಕೆ ವ್ರತದಂತೆ ಪರಿಶ್ರಮ ಪಡಬೇಕಾಗುತ್ತದೆ. ಹಾಗಾಗಿ ನಾವು ಮಾಡುವ ಕೆಲಸ, ವ್ಯವಹಾರ, ಶಿಕ್ಷಣ ಹೀಗೆ ಏನೇ ಇರಲಿ ಎಲ್ಲದರಲ್ಲೂ ಪರಿಶ್ರಮ, ಸ್ಥಿ ಶಿಸ್ತು ಇತ್ಯಾದಿ ಸದ್ಗುಣಗಳನ್ನು ವ್ರತದಂತೆ ಪಾಲಿಸೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.